ಮಡಿಕೇರಿಯಲ್ಲಿ ಶನಿವಾರ ಇಳಿಸಂಜೆ ಪೊಲೀಸರ ಸರ್ಪಗಾವಲಿನ ನಡುವೆ ಜನರ ದಟ್ಟಣೆ ಕಾಣಿಸಿಕೊಂಡಿತ್ತು. ವಾಹನ ಸಂಚಾರದಲ್ಲೂ ವ್ಯತ್ಯಯವಾಯಿತು. ಕೌತುಕ ಕುತೂಹಲದ ಮಧ್ಯೆ ನೋಡ ನೋಡುತ್ತಿದ್ದಂತೆ ಜನ ಪ್ರವಾಹವೇ ಹರಿದು ಬರುತ್ತಿತ್ತು. ಕೆಲವೇ ಕ್ಷಣಗಳಲ್ಲಿ ಮಂಜಿನ ನಗರಿಯು ಕಣ್ಕೋರೈಸುವ ವರ್ಣಮಯ ವಿದ್ಯುತ್ ಬೆಳಕಿನಲ್ಲಿ ತೊಯ್ದಿತ್ತು. ಆ ಬೆಳಕಿನ ಮಧ್ಯೆ ಮಯೂರೇಶನ ಅಪರಾವತಾರ ಕಣ್ಕೋರೈಸುತ್ತಿತ್ತು. ಮಿನಿ ದಸರಾ ಎಂದೇ ಹೆಸರಾದ ಶಾಂತಿನಿಕೇತನ ಯುವಕ ಸಂಘದ ಗಣೇಶನ ವಿಸರ್ಜನೋತ್ಸವದ ವೈಭವ ತೆರೆದುಕೊಂಡಿದ್ದು ಹೀಗೆ. ನಲವತ್ತಾರನೇ ವರ್ಷದ ಗಣೇಶೋತ್ಸವದ ಹಿನ್ನೆಲೆಯಲ್ಲಿ ಶಾಂತಿನಿಕೇತನ ಯುವಕ ಸಂಘವು ಅತ್ಯದ್ಭುತ ಮಂಟಪವನ್ನು ಹೊರಡಿಸಿತ್ತು. ಗಣೇಶ ಪುರಾಣದಿಂದ ಆಯ್ದ ಮಯೂರೇಶ್ವರನಿಂದ ಸಿಂಧು ದೈತ್ಯನ ವಧೆ ಎಂಬ ಕಥಾರೂಪಕವನ್ನು ಮಂಟಪದಲ್ಲಿ ಅಳವಡಿಸಲಾಗಿತ್ತು.
ನಿನ್ನ ಶೋಕವನ್ನು ಶಮನಗೊಳಿಸದ ಹೊರತು ನನ್ನ ತಪಶಕ್ತಿ ಸಮಂಜಸವೆನಿಸಲಾರದು. ಇದೋ ನಿನಗೆ ಸೂರ್ಯೋಪಾಸನೆಯನ್ನು ಬೋಧಿಸುವೆ. ಏಕಾಗ್ರ ಚಿತ್ತದಿಂದ ಸೂರ್ಯದೇವನನ್ನು ಬಿನ್ನಹ ಮಾಡಿರಿ. ಪುತ್ರ ಪೌತ್ರಾದಿ ಸಕಲ ಸಮೃದ್ಧಿಯಿಂದ ಚಿರಕಾಲ ಬಾಳಿ. ತಥಾಸ್ತು.
ಆದಿತ್ಯಾತ್ ಭೂಮಿರ್ಜಾಯತೆ, ಆದಿತ್ಯಾದಾಪೋ ಜಾಯಂತೆ, ಆದಿತ್ಯಾತ್ ಜ್ಯೋತಿರ್ಜಾಯತೆ, ಆದಿತ್ಯಾದ್ ವ್ಯೋಮದಿಶೋ ಜಾಯಂತೆ, ಆದಿತ್ಯಾದ್ ದೇವಾ ಜಾಯಂತೆ, ಆದಿತ್ಯಾದ್ ವೇದಾ ಜಾಯಂತೆ, ಆದಿತ್ಯೋ ವಾ ಏಷ ಏತನ್ಮಂಡಲಂ.
ರಾಜದಂಪತಿಯರೇ, ಏಳಿ, ಜಾಗೃತರಾಗಿ. ನಿಮ್ಮ ಉಪಾಸನೆಯಿಂದ ಸಂತುಷ್ಟನಾಗಿರುವೆನು. ನಿಮ್ಮ ಅಂತರಾಳದ ಬಯಕೆ ಏನು ಹೇಳಿ.
ಸಕಲ ಲೋಕವನ್ನೂ ಬೆಳಗುವ ಸೂರ್ಯದೇವನೇ, ನಮ್ಮ ಅಲ್ಪ ಭಕ್ತಿಗೆ ಪ್ರಸನ್ನನಾದೆಯಾ ತಂದೆ? ಸಕಲ ಸಂಪತ್ತನ್ನೂ ನೀಡಿರುವೆ. ಆದರೆ ನಮಗೆ ವಂಶೋದ್ಧಾರಕ ಇಲ್ಲವೆಂಬ ಕೊರತೆಯನ್ನು ನೀಗಿಸು ಜಗದೊಡೆಯ.
ಚಿರಂಜೀವಿ ವರದೊಂದಿಗೆ ವಿಷ್ಣುವಿನಿಂದ ಅಮೃತ ಕಲಶವನ್ನು ಪಡೆದ ಸಿಂಧೂರಾಜನ ಆಟೋಟೋಪ ಮಿತಿ ಮೀರುತ್ತದೆ. ಆದರೆ ಧರ್ಮ ಮಾರ್ಗದಲ್ಲಿ ನಡೆಯದ ಹೊರತು ಗಣೇಶನ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ ಎಂದು ಶ್ರೀ ವಿಷ್ಣು ನೀಡಿದ ಎಚ್ಚರಿಕೆಯನ್ನು ಧಿಕ್ಕರಿಸಿದ ಸಿಂಧೂರಾಜನ ಅಹಂಕಾರ ಮಿತಿ ಮೀರಿದಾಗ ಕೊನೆಗೂ ಮಯೂರೇಶ ಗಣೇಶನ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತದೆ. ಈ ಕಥಾ ಹಂದರವಿದ್ದ ಮಂಟಪ ವೀಕ್ಷಕರ ಮನಸೂರೆಗೊಂಡಿತು. ಸಿಂಧೂರಾಜನ ಜನನ, ಹೊರೆ ತಾಳಲಾಗದೆ ತಾಯಿ ಗರ್ಭವನ್ನು ಸಮುದ್ರ ದಂಡೆಯಲ್ಲಿ ತೊರೆಯುವುದು, ಅದೇ ಮಗು ಬೆಳೆದು ವಿಷ್ಣುವಿನಿಂದ ವರ ಪಡೆಯುವುದು, ತನ್ನ ಶಕ್ತಿಯನ್ನೇ ನಂಬಿ ಆತ ನಡೆಸುವ ಉಪಟಳ, ಗಣೇಶನಿಗೆ ಪಾರ್ವತಿಯ ಆದೇಶ, ಕೊನೆಗೆ ವಿರಾಟ ರೂಪಿ ಗಣೇಶನಿಂದ ಸಿಂಧು ದೈತ್ಯನ ಸಂಹಾರ. ಹೀಗೆ ಪ್ರತಿಯೊಂದು ರೂಪಕಗಳನ್ನು ಮಾತು, ಹಿನ್ನೆಲೆ, ಬೆಳಕಿನ ಸಂಯೋಜನೆಯಲ್ಲಿ ಅಚ್ಚುಕಟ್ಟಾಗಿ ರೂಪಿಸಲಾಗಿತ್ತು.
ದುಷ್ಟ ದೈತ್ಯನೇ, ಇಂದ್ರಿಯ ನಿಗ್ರಹ ಮಾಡದ ನೀನು ತ್ರಿಲೋಕಗಳನ್ನು ವಶಪಡಿಸಿಕೊಂಡು ಸಾಧಿಸುವುದಾದರೂ ಏನು? ಸರ್ವ ದೇವತೆಗಳಿಂದ ಪೂಜಿಸಲ್ಪಡುವ ನನ್ನ ಈ ಅವತಾರವನ್ನು ನೀನು ಸಹಿಸುವೆಯ? ನೋಡು, ನೋಡು ನನ್ನ ಈ ರೂಪವನ್ನು.
ಕೆಲವೋ ಮಾಯಾವಿ, ನನ್ನನ್ನು ಎದುರಿಸಲು ಮಯೂರೇಶನಾಗಿ ಬಂದಿರುವೆಯ? ಹರಿಹರ ಬ್ರಹ್ಮಾದಿಗಳನ್ನು ಗೆದ್ದಿರುವ ನನ್ನೊಂದಿಗೆ ಸಮರವೇ? ನಿಲ್ಲು, ನಿಲ್ಲು ಯುದ್ಧಕ್ಕೆ!
ಲೋಕನಾಶಕನಾದ ರುದ್ರನ ಮಗ ನಾನು. ನಾನೇ ವಾಯು, ನಾನೇ ವರುಣ, ನಾನೇ ಪೃಥ್ವಿ, ನಾನೇ ಯಮ. ಸೃಷ್ಟಿಯ ಮೂಲವೇ ನಾನು. ನನ್ನಿಂದ ಹತರಾದ ಅಸುರರು ಮುಕ್ತಿಯನ್ನು ಹೊಂದುವರು.
ದೈತ್ಯ ಸಂಹಾರ ಮಾಡಿದ ಗಣೇಶನು ಕೊನೆಗೆ ಸಂಧ್ಯಾ ಕ್ಷೇತ್ರದಲ್ಲಿ ನೆಲೆಸುವ ದೃಶ್ಯ ಕಣ್ಣಿಗೆ ಕಟ್ಟಿದಂತಿತ್ತು. ವರ್ಣರಂಜಿತ ಮತ್ತು ಕಣ್ಕೋರೈಸುವ ಧ್ವನಿ ಬೆಳಕಿನ ಸಂಯೋಜನೆಯಲ್ಲಿ ಗಣೇಶನು ಇಡೀ ದೇವಾಲಯ ಸಮೇತ ಮೇಲಕ್ಕೇರುವ ದೃಶ್ಯ ಚಿತ್ತಾಕರ್ಷಕವಾಗಿತ್ತು.
ನಿನ್ನ ಭಕ್ತರನ್ನು ಹರಸು ಕಂದ.
ಒಟ್ಟಿನಲ್ಲಿ ದಸರೆಗೂ ಮುನ್ನವೇ ಮಡಿಕೇರಿಯಲ್ಲಿ ದಸರೋತ್ಸವದ ಛಾಪನ್ನು ಕಟ್ಟಿಕೊಡುವಲ್ಲಿ ಶಾಂತಿನಿಕೇತನ ಯುವಕ ಸಂಘ ಯಶಸ್ವಿಯಾಯಿತು. ಕೆಎಸ್ಆರ್ಟಿಸಿ ಡಿಪೋ, ಜನರಲ್ ತಿಮ್ಮಯ್ಯ ವೃತ್ತ, ಹಳೆ ಖಾಸಗಿ ಬಸ್ ನಿಲ್ದಾಣ, ಚೌಕಿ ಮತ್ತು ಚೌಡೇಶ್ವರಿ ದೇವಾಲಯ ಬಳಿ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಯುವಕ ಯುವತಿಯರು ಮತ್ತು ಮಕ್ಕಳು ಸಂಗೀತದ ಹಬ್ಬರಕ್ಕೆ ಹುಚ್ಚೆದ್ದು ಕುಣಿದರು.
ಸರ್ವಾಂಗ ನರಮೈತಿ, ಸೌಂದರ್ಯ ಗರಂ ಐತಿ, ಹೈಕ್ಲಾಸು ಹಂಸ ನಡಿಗೆ, ಹಲ್ಲಂಡೆ ವಂಶ ಬೆಳಗಿ, ಸುತ್ತಳತಿ ಮೊಸರು ಗಡಿಗೆ, ಸವಿನಂತಿ.
ಮುಂಚೂಣಿಯಲ್ಲಿ ಅಯೋಧ್ಯೆ ಗಣಪತಿಯ ಉತ್ಸವ ಮೂರ್ತಿ ರಾರಾಜಿಸುತ್ತಿತ್ತು. ಮೆರವಣಿಗೆ ಬಳಿಕ ಉತ್ಸವ ಮೂರ್ತಿಯನ್ನು ಬೆಳಗಿನ ಜಾವ ಗೌರಿಕೆರೆಯಲ್ಲಿ ವಿಸರ್ಜಿಸಲಾಯಿತು. ಉತ್ಸವದ ಹಿನ್ನೆಲೆಯಲ್ಲಿ ನಗರದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಆಯಾ ಕಠಿಣ ಪ್ರದೇಶಗಳಲ್ಲಿ ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಲಾಗಿತ್ತು.